ಎಲೆ ಎಲೆ ವಿಧಿ ಆಟವೇ, ಇಂಥ ಪರಿ ತಿರುಗಿಸ್ತಿದ್ಯಾ ಈ ಕಾಲಚಕ್ರವನ್ನು? ನನ್ನಂತೆ ಅದೆಷ್ಟು ಜನ ದುರ್ದೈವಿಗಳು ನಿನ್ನ ರಕ್ಕಸದ ಒಡೆಯಲ್ಲಿ ಸಿಕ್ಕು ಸತ್ತಿರವರು ನಾಕಾಣೆ. ಸಮಾಜದಲ್ಲಿ ನಾನೊಬ್ಬ ಸಮರ್ಥ ನಾಯಕನಾಗಿ ತಲೆ ಎತ್ತಿ ಬಾಳಬೇಕಾದರೆ ಮಾಯೆ ಛಾಯೆ ಬೀಸಿ ಮಾಡಿಕೊಂಡ ಮಡದಿಯನ್ನು ಕಡಿಗಣಿಸಿ ನಡು ಬೀದಿಯಲ್ಲಿ ನನ್ನ ಮಾನ ಗಾಳಿಗೆ ತೂರುವಂತೆ ಮಾಡಿದೆಯೇ. ಏನಾದರೂ ಗೌರವದಿಂದ ನಮ್ಮ ಬಾಳಲು ನಮ್ಮನ್ನು ಕೈ ಬಿಡು.
ಸ್ವಾಮಿ, ಅಳೆಬೇಡಿ ಸ್ವಾಮಿ, ಅಳೆಬೇಡಿ. ನೋಡಿ, ಬಂದಿರುವ ಕಷ್ಟಗಳನ್ನು ನಾವು ಎದುರಿಸಬೇಕು, ದಿಟ್ಟತನದಿಂದ ಮುಂದೆ ಹೋಗ್ಬೇಕು. ಅಂದಾಗ್ಲೇ ನಮ್ಮ ಬದುಕು ಸಾರ್ಥಕ ಆಗೋದು. ನೋಡಿ, ನಾನು ಅಂದು ನಿಮ್ಮ ಕೈ ಬಿಟ್ಟು ಹೋಗಿದ್ರೆ ನನ್ನ ಜೀವನ ಹೇಗಾಗ್ತಿತ್ತು ಗೊತ್ತಾ? ನನ್ನ ತಾಳಿಯ ಭಾಗ್ಯ ಗಟ್ಟಿಯಾಗಿದೆ, ನನ್ನ ತಾಳಿಯ ಭಾಗ್ಯ, ನನ್ನ ಪತಿವ್ರತೆ, ಇವೆರಡು ಗಟ್ಟಿಯಾಗಿದ್ರಿಂದ ನಾನು ನಿಮ್ಮ ಜೊತೆಗೆ, ನಿಮ್ಮ ಕೈ ಹಿಡಿದು ನಿಮ್ಮ ಜೊತೆಗಿದ್ದೀನಿ. ಅದನ್ನು ಮೊದಲು ತಿಳ್ಕೊಳ್ಳಿ.
ಹೌದು ಶಾಂತ, ಹೌದು. ನಿನ್ನಂತ ಪ್ರತಿವರ್ತಿ ಸ್ವಾಮಿ ನಿಷ್ಠೆ ನೋಡಿ ನನ್ನಂತ ಪಾಮರಿಗೆ ಬುದ್ಧಿ ಕಲಿಸಲಿ ಈ ಜನತೆ. ನನ್ನನ್ನು ಕ್ಷಮಿಸಿ ಬಿಡು.
ನೋಡಿ, ಅಂತ ದೊಡ್ಡ ಮಾತಾಡಬೇಡಿ. ನಡೆಯಿರಿ, ನಮ್ಮ ತಮ್ಮನ ಹತ್ರ ಹೋಗೋಣ.
ನನ್ನ ಎಲ್ಲ ಹೇಸಿ ಕೃತಿಯನ್ನು ನೋಡಿ ನಿನ್ನ ತಮ್ಮ ನಂಬುವನೇ?
ನೋಡಿ, ಎಲ್ಲರಂತವನಲ್ಲ ನನ್ನ ತಮ್ಮ. ನಿಜವಾಗಿಯೂ ಅವನು ನಮ್ಮನ್ನು ಸ್ವೀಕಾರ ಮಾಡ್ತಾನೆ. ಆಗೋ ಅಲ್ಲಿ ನೋಡಿ, ನೆನೆಸುವಷ್ಟರಲ್ಲಿ ಅವನೇ ಬರ್ತಾ ಇದ್ದಾನೆ.
ಅಕ್ಕ, ಮಾಮ, ಏನಿದೆಯಲ್ಲ ನಿಮ್ಮಿಬ್ಬರ ಕಣ್ಣಲ್ಲಿ ನೀರು? ಯಾವ ನರವಾ ದೋಷದಿಂದ ಏನಾದರೂ ತೊಂದರೆ ಐತಿ? ಹಾಗಿದ್ದರೆ ಹೇಳಮ್ಮ, ಈಗಲೇ ಹೋಗಿ ಆ ಪಾಪಿಯನ್ನು ದರ್ ದರನೆ ಎಳೆದು ತಂದು ಕತ್ತರಿಸಿ ಹಾಕಿ ಬಿಡುತ್ತೀನಿ.
ಹಾಗಲ್ಲ ತಮ್ಮ, ರಂಜನಾ ಇವರ
ರಂಜನೆ ಎಂಬ ಇವರ ಸೋಳೆ ಏನೋ ಮಾಡಿದಳಕ್ಕ?
ಏನಿಲ್ಲಪ್ಪ, ಮೋಸದಿಂದ ಎಲ್ಲ ಆಸ್ತಿ ಅಂತಸ್ತನ್ನು ತಮ್ಮ ಹೆಸರಿಗೆ ಬರೆದುಕೊಂಡು ನಾನು ಎರಡನೇ ಹೆಂಡತಿ ಅಂತ ತಾಳಿಯನ್ನೇ ಕಿತ್ತು ಬಿಸಾಕಿದಳು. ಇವರನ್ನು ಮನೆಯಿಂದ ಹೊರ ನೂಕಿ ಬಿಟ್ಲಪ್ಪ, ಹೊರ ನೂಕಿ ಬಿಟ್ಲು.
ಏನು ಹೇಳ್ತಾ ಇದೀಯಮ್ಮ ನೀನು? ಎರಡನೆಯ ಸತಿ ಎಂದು ಸ್ವೀಕರಿಸಿ ತಾಳಿ ಕಟ್ಟಿದನು ಹರಿದು ಬಿಸಾಕಿ ಮತ್ತೊಬ್ಬನ ಕೈ ಹಿಡಿದು ಇವರನ್ನೇ ಹೊರಗೆ ಹಾಕಿದಳೆ ಆ ಜಾರಣಿ.
ಎಲೆ ಮನೆ ಮುರುಕ ಸೂಳೆ, ಈ ಊರಿನೊಳಗ ಅಂಜದ ಗಂಡನಾಗಿ ಮೆರೆಯುತ್ತಿರುವ ನನ್ನ ಮಾವನ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ಹಸಮುಖನಾಗಿ ಬೆಳಬೇಕಾದ್ರೆ ಈ ಸಂಸಾರಕ್ಕೆ ಕೊಳ್ಳಿ ಹಚ್ಚಿದೆಯಾ ಚಾಂಡಲಿನಿ. ನಿನ್ನ ಕತೆ ಮುಗಿಸದೆ ನಾ ಬಿಡಲಾರೆ. ಅಕ್ಕ, ಯಾರವಳ ಕೈ ಹಿಡಿದ ಗಂಡು?
ಬೇರೆ ಯಾರೂ ಅಲ್ಲಪ್ಪ, ಆ ನಮ್ಮ ಕುಲಘಾತಕ ರವಿವರ್ಮ.
ಲೇ ರವಿವರ್ಮ್ಯಾ, ಈ ಮಾವ ತನ್ನ ಬೀರನೆಂದು ದೂರ ಆದನ ತಿಳಿದು ಈ ಚರಿತ್ರೆ ಬರೆದಿಯಾ ನರಹಂತಕ. ನೀನ್ ಎಂತ ಮಾಯದ ಜಾಲ ಬೀಸಿದರು, ಆ ಜಾಲವನ್ನು ಬೀಸಿದರು ಹರಿದ ಗೆದ್ದು ರಂಜನೆಯಿಂದ ಎತ್ತಿ ಆಸ್ತಿದ ನಿಮ್ಮಿಬ್ಬರ ದಮನ ಮಾಡಿ ಮತ್ತೆ ಆ ಎಲ್ಲ ಆಸ್ತಿ ಸಂಪತ್ತಿಗೆ ಇವರನ್ನೇ ಅಧಿಪತಿಯನ್ನಾಗಿ ಮಾಡದಿದ್ದರೆ ನಾನು ಇವರ ಅಳಿಯ, ಇವರ ತಮ್ಮ ಬೀರನೇ ಅಲ್ಲ. ಅಕ್ಕ, ಮಾಮ, ಬನ್ನಿರಿ ಹೋಗೋಣ.